ಒಕ್ಕೂಟಕ್ಕೆ ನಿರ್ದೇಶಕನಾಗಿ ಎರಡನೇ ಬಾರಿಗೆ ಆಯ್ಕೆ ಮಾಡಿದ ತಾಲೂಕಿನ ಎಲ್ಲ ಸಹಕಾರಿ ಸಂಘಗಳ ಮತದಾರ ಬಾಂಧವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದರ ಜೊತೆಗೆ ನಮ್ಮ ಹುಟ್ಟೂರಿನ ಸಾದೊಳಲು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಕಳೆದ 5 ವರ್ಷಗಳು ಮತ್ತು ಈ ಸಾಲಿ ಮುಂದಿನ ಕಳೆದ 5 ವರ್ಷಗಳ ಚುನಾವಣೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಗ್ರಾಮಸ್ಥರಿಗೆ ಹಾಗೂ ನಿರ್ದೇಶಕರುಗಳಿಗೆ ಕೃತಜ್ಞತೆಯನ್ನು ಮೊದಲಿಗೆ ಅರ್ಪಿಸುತ್ತೇನೆ. ಇವತ್ತು ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಯಲ್ಲಿ ನಿರ್ದೇಶಕನಾಗಿ ಮದ್ದೂರು ತಾಲೂಕಿನ ಎಲ್ಲ ಸಹಕಾರಿ ಕ್ಷೇತ್ರದ ಬಂಧುಗಳು ಗೆಲ್ಲಿಸಿಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಸುರಾನಾಜಿಯವರು ಮತ್ತು ಸಂತೋಷ್ಜಿಯವರು ಇವತ್ತು ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದ ವಿಜೇಂದ್ರಣ್ಣ ಅವರು, ಅಶೋಕ್ರವರು ನನ್ನ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದರು. ಅದೇ ರೀತಿ ಮೊದಲಿಗೆ ನಾನು ಭಾರತೀಯ ಜನತಾ ಪಾರ್ಟಿಯ ಕಳೆದ ಸಾಲಿನಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಒಬ್ಬನೇ ಗೆದ್ದಿದ್ದೆ ಭಾರತೀಯ ಜನತಾ ಪಾರ್ಟಿ. ಆ ಗೆದ್ದಂಥ ಸಂದರ್ಭದಲ್ಲಿ ಅಧ್ಯಕ್ಷರ ಚುನಾವಣೆಗೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಒಬ್ಬನೇ ಅಧ್ಯಕ್ಷರ ಅಭ್ಯರ್ಥಿಯಾಗಿ ಸ್ಪರ್ಧೆ ಕೂಡ ಮಾಡಿದ್ದೆ. ಅವತ್ತು ಒಳ ಕುತಂತ್ರದಿಂದ ಸೋಲನ್ನು ಅನುಭವಿಸಬೇಕಾಯಿತು. ಇವತ್ತು ಕೂಡ ಕೆಲವು ಕುತಂತ್ರಿಗಳು ಷಡ್ಯಂತ್ರವನ್ನು ಮಾಡಿ ನನಗೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಅವರನ್ನು ವಜಾಗೊಳಿಸ್ತಿದ್ದೇವೆ ಅಂಥೇಳಿ ಪ್ರೆಸ್ ಮೀಟೆಲ್ಲ ಮಾಡಿದರು. ಬೇರೆ ಪಕ್ಷದವರ ಜೊತೆಗೂಡಿ ಮಾತಾಡಿದಂಥದ್ದನ್ನ ತಾವೆಲ್ಲ ಪತ್ರಿಕಾಗೋಷ್ಠಿಯಲ್ಲಿ ನೋಡಿದ್ದೀರಿ. ಇವತ್ತು ಅದಕ್ಕೆ ಉತ್ತರವಾಗಿ ಮದ್ದೂರು ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಹಕಾರಿ ಬಂಧುಗಳು ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಭಾರತೀಯ ಜನತಾ ಪಾರ್ಟಿಯ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸವನ್ನು ಮಾಡ್ತಾ ಬಂದಿದ್ದೇನೆ. ಮದ್ದೂರು ತಾಲೂಕಿನಲ್ಲಿ ಕಳೆದ ಪಂಚಾಯಿತಿ ಚುನಾವಣೆಯಲ್ಲಿ 315 ಸ್ಥಾನಗಳನ್ನು ಗೆಲ್ಲಿಸ್ಕೊಂಡಿದ್ದೆ. TAPCMSನ ಕಳೆದ 5 ವರ್ಷಗಳಿಂದ ಇವತ್ತು ಆಡಳಿತ ಮಂಡಳಿಯನ್ನು ರಚನೆ ಮಾಡಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರನ್ನೇ ಮಾಡಿ ಇನ್ನೂ ಕೂಡ ಅವಧಿ ಇದೆ.
ಕೆಲವು ಪಂಚಾಯಿತಿಗಳನ್ನ, 9 ಪಂಚಾಯಿತಿಗಳನ್ನ ಅಧ್ಯಕ್ಷರುಗಳನ್ನ ಆಯ್ಕೆ ಮಾಡಿದ್ದೆ. ಪಂಚಾಯಿತಿಗಳ ಅಧ್ಯಕ್ಷರುಗಳ ಆಯ್ಕೆ ಮತ್ತು ಸದಸ್ಯರುಗಳ ಆಯ್ಕೆ ಎಲ್ಲವೂ ಕೂಡ ಒಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಮಾಡಲಿಕ್ಕೆ ಅವತ್ತು ನನ್ನ ಸಂಪೂರ್ಣ ಅವಕಾಶ ಮತ್ತು ಕೆಲಸವನ್ನು ಮಾಡಿ ಯಶಸ್ಸನ್ನು ಸಾಧಿಸಿದ್ದೇವೆ. ಇವತ್ತು ಕೂಡ ನನ್ನ ಬಗ್ಗೆ ಇಲ್ಲ ಸಲ್ಲದ ಕೆಲವು ಆರೋಪಗಳು, ಕಾಂಗ್ರೆಸ್ಗೆ ಸೇರ್ಕೋತಾರೆ, ಇಬ್ಬರು 10ನೇ ತಾರೀಕು ಸೇರ್ಕೋತಾರೆ, ಕಾಂಗ್ರೆಸ್ ಜೊತೆ ಸೇರ್ಪಡೆಯಾಗಿ ಅಲ್ಲಿ ಹೋಗ್ತಿದ್ದಾರೆ ಎನ್ನುವ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಸ್ಪಷ್ಟನೆ ಕೊಡುವುದಕ್ಕೆ ಇವತ್ತು ತಮ್ಮಗಳ ಮುಂದೆ ಬಂದಿದ್ದೇನೆ. ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಕೆಲಸ ಮಾಡಲಿಕ್ಕೆ ಸಕ್ರಿಯವಾಗಿ ಇವತ್ತು ಕೂಡ ಕಳೆದ ಸದಸ್ಯತ್ವ ನೋಂದಾವಣೆ ಸಂದರ್ಭದಲ್ಲಿ 28,000 ಸದಸ್ಯರನ್ನು ನನ್ನ ತಾಲೂಕಲ್ಲಿ ಸದಸ್ಯತ್ವವನ್ನು ನೋಂದಣಿ ಮಾಡಿಸಿದ್ದೇನೆ. ಇವತ್ತು ಕೂಡ ನಮ್ಮ ಮದ್ದೂರು ತಾಲೂಕಿನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಾಲಯ ಪ್ರತಿದಿನ ಚಟುವಟಿಕೆಯಿಂದ ಕೂಡಿದೆ. ಒಂದು ಸಂಘಟನೆಯ ದೃಷ್ಟಿಯಿಂದ ಪ್ರತಿಯೊಬ್ಬ ಹಿತೈಷಿಗಳು ಮತ್ತು ಬಂಧುಗಳು, ಕಾರ್ಯಕರ್ತರುಗಳು ಒಗ್ಗಟ್ಟಿನಿಂದ ಇವತ್ತು ಪಕ್ಷವನ್ನು ಮದ್ದೂರು ತಾಲೂಕಿನಲ್ಲಿ ಸದೃಢಗೊಳಿಸುವುದರಲ್ಲಿ ನಮ್ಮೆಲ್ಲರ ಸ್ನೇಹಿತರ ಸಹಭಾಗಿತ್ವದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮುಂದೆಯೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಸಕ್ರಿಯ ಕಾರ್ಯದರ್ಶಿಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೇನೆ ಹೊರತು ಯಾವುದೇ ಬೇರೆ ಪಾರ್ಟಿಯ ಇನ್ನೊಂದು ಪಾರ್ಟಿಗೆ ಸೇರ್ಪಡೆ ವಿಚಾರ ಆಗಲಿ, ಯಾವುದೇ ವಿಚಾರವೂ ನನ್ನ ಮುಂದೆ ಪ್ರಸ್ತಾಪವಿಲ್ಲ. ಇದನ್ನು ತಮ್ಮ ಗಮನಕ್ಕೆ ತಂದು ನಾನೆಲ್ಲ ಮದ್ದೂರು ತಾಲೂಕಿನ ಜಿಲ್ಲೆಯ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಸ್ಪಷ್ಟನೆಯನ್ನು ಕೊಡುತ್ತಿದ್ದೇನೆ.
ಸರ್, ಇಷ್ಟೆಲ್ಲ ಪ್ರಾಮಾಣಿಕ ಪಕ್ಷ ಸಂಘಟನೆ ಮಾಡಿ ನಿಮಗೆ NDA ticket.
ಭಾರತೀಯ ಜನತಾ ಪಾರ್ಟಿಯಿಂದ ನನಗೆ ಯಾರೂ ಕೈ ಬಿಟ್ಟಿಲ್ಲ. ನನಗೆ ಪಾರ್ಟಿನಲ್ಲಿ ಇಲ್ಲದೇ ಇರುವಂಥವರು ಬೇರೆ ಪಾರ್ಟಿಯವ್ರ ಜೊತೆಗೂಡಿ ಒಂದು ಪತ್ರಿಕಾಗೋಷ್ಠಿ ಮಾಡಿದರೆ ಹೊರತು ಪಾರ್ಟಿಯ ಯಾವುದೇ ಮೂಲ ನನಗೆ ಯಾವುದೇ ಒಂದು ಸ್ಪಷ್ಟವಾದ ಉತ್ತರವನ್ನು ಯಾರೂ ಕೊಟ್ಟಿರಲಿಲ್ಲ. ಇದಕ್ಕೆ ಅದಕ್ಕೂ ಮೊದಲಾಗಿ ನಾವು ಏನು ಹಾಲು ಒಕ್ಕೂಟದ ಚುನಾವಣೆಗೆ ಗುರುತು ಪಕ್ಷದ ಚಿಹ್ನೆ ಆಗಲಿ, ಪಕ್ಷವನ್ನು ಬೆಂಬಲಿಸೋಕ್ಕೆ ಹಿನ್ನೆಲೆಯಾಗಿ ತಗೋಬೇಕೇ ಹೊರತು ಚಿಹ್ನೆ ಅಂತೂ ಬಳಸ್ಕೊಳ್ಳುವ
ಅಲ್ಲ, ನೀವೇ ಆರೋಪ ಮಾಡಿದ್ದೀರಿ ಸರ್, ಯಾರೋ ಪ್ರಮುಖ ಮುಖಂಡರುಗಳು ಇದಕ್ಕೆಲ್ಲ ಅಂತ ಅಂದ್ಬಿಟ್ಟು.
ಎಕ್ಸ್-MLAಗಳೇನಾದ್ರು ಕಾರಣ?
ನಮ್ಮ ex-MLAಗಳಿರ್ಬೋದು, ಮಾಜಿ ನಮ್ಮ ಏನು ಜಿಲ್ಲೆಯ ಮಾಜಿ ಅಧ್ಯಕ್ಷರು, ನಿಕಟ ಪೂರ್ವ ಅಧ್ಯಕ್ಷರು ಆ ಪತ್ರಿಕಾಗೋಷ್ಠಿಯನ್ನು ಕರೆದು ಈ ಥರ ಹೇಳಿಕೆಯನ್ನು ಕೊಟ್ಟಿದ್ದರು.
ಮಾಜಿ ಅಧ್ಯಕ್ಷ. ಮೈತ್ರಿ ಧರ್ಮ ಪಾಲನೆ ಮಾಡ್ದಂಗೆ ಆಗಿಲ್ಲ ಅಂತ, ಮೈತ್ರಿ ಧರ್ಮ ಪಾಲನೆ ಮಾಡುವ
ಮೈತ್ರಿ ಧರ್ಮ ನನ್ನ NDA ಪರವಾಗಿ ಎಲ್ಲರನ್ನೂ ಪ್ರತಿಯೊಬ್ಬರನ್ನು ಕೇಳಿದ್ವಿ, ನಮ್ಮ ಜೊತೆ ಒಬ್ಬರು ಅಭ್ಯರ್ಥಿ ಕೊಡಿ. ಅಲ್ಲಿ ನಾನು ನಿರ್ದೇಶಕನಾಗಿದ್ದೆ. ನನಗೆ ಮದ್ದೂರು ತಾಲೂಕಿನ ಏನು ಒಕ್ಕೂಟದ ಏನು ಅಲ್ಲಿ ಹಾಲು ಉತ್ಪಾದಕರ ಸಂಘ ಸಂಸ್ಥೆಗಳೇನಿದ್ವೋ ಅವುಗಳು ಸಂಪೂರ್ಣ ನನಗೆ ಬೆಂಬಲ ಇದೆ, ನನಗೆ ಬೆಂಬಲ ಸೂಚಿಸಿ ಅಂತ NDA ಮುಖಂಡರನ್ನು ಕೇಳಿದ್ದೆ. ನಮ್ಮ ರಾಜ್ಯದ ಪಕ್ಷದ ಮುಖಂಡರನ್ನು ಕೂಡ ನಾನು ಭೇಟಿ ಮಾಡಿ ವಿಚಾರವನ್ನು ಸ್ಪಷ್ಟಪಡಿಸಿ ನಾನು ಮುಂದೆ ಹೋಗಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು.
ಈಗ ಅಶೋಕು,
ಅಲ್ಲ, ನಿಮ್ಮ ಮಾಜಿ ಅಧ್ಯಕ್ಷರೇ ಹೇಳಿದ್ರಲ್ಲ ಸರ್, ವಜಾ ಮಾಡ್ತೀವಿ ನಿಮ್ಮನ್ನ ಅಂತ.
ಮಾಜಿ ಅಧ್ಯಕ್ಷರಿಗೆ ಅಧಿಕಾರ ಯಾರಿಗಿರುತ್ತೆ ಪಕ್ಷದಲ್ಲಿ? ಪಕ್ಷದಲ್ಲಿ ಹಾಲಿ ಅಧ್ಯಕ್ಷರುಗಳಿಗೆ ಅಧಿಕಾರ ಇರುತ್ತೆ, ಮಾಜಿ ಅಧ್ಯಕ್ಷರಿಗೆ ಅಧಿಕಾರ ಇರುತ್ತಾ?
ಈಗ ಸುರಾನ ಅಶೋಕು ಮತ್ತು ಇವ್ರಿಗೆ ವಿಜೇಂದ್ರ ಅವ್ರಿಗೆ ಗೊತ್ತಿತ್ತ ನೀವು ಸ್ಪರ್ಧೆ ಮಾಡೋದು?
ಎಲ್ಲರ ಹತ್ರನೂ ನಾನು ಭೇಟಿಯಾಗಿ ಸ್ಪಷ್ಟನೆ ನೀಡಿದ್ದೇನೆ.
ಅವರು ಓಕೆ ಅಂದ್ರು.
ಎಲ್ಲರ ಹತ್ರ ನಾನು ಸುರಾನಾಜಿಯವ್ರು ಭೇಟಿಯಾಗಿರಲಿಲ್ಲ. ಇವ್ರನ್ನ ಅಶೋಕ್ ಅವ್ರನ್ನ ಮತ್ತು ನಮ್ಮ ಜಿಲ್ಲಾ ಮಂಡ್ಯ ಜಿಲ್ಲಾ ಅಧ್ಯಕ್ಷರನ್ನ, ರಾಜ್ಯ ಅಧ್ಯಕ್ಷರಿಗೂ ಎಲ್ರಿಗೂ ಸ್ಪಷ್ಟನೆ.
ಪಕ್ಷದ ಚಿಹ್ನೆ ಬರಲ್ಲ, ಬೆಂಬಲಿತ ಅಭ್ಯರ್ಥಿ ಅಂತ ಬರಲಿಲ್ಲ ಅಂದಮೇಲೆ ರೂಪ ಅವ್ರಿಗೆ ಹೆಂಗೆ ಕೊಟ್ಟರು NDA ಅಭ್ಯರ್ಥಿ ಅಂತ? ಬೇರೆ ಎಲ್ಲವೇ ಆ ಥರದ್ದು ಕಂಡಿಲ್ಲ.
ಈಗ ಇಡೀ ಜಿಲ್ಲೆ ಒಳಗಡೆ ಸ್ಪರ್ಧೆ ಮಾಡಿದ್ದವ್ರಿಗೆ ಯಾರಿಗಾದರೂ ಪತ್ರ ಕೊಟ್ಟಿದ್ರ, ಎಲ್ಲಾದರೂ ನೋಡಿದ್ರೆ ಇವ್ರು NDA ಅಭ್ಯರ್ಥಿ ಅಂತೆಲ್ಲಾದರೂ ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲಿ ಯಾರಿಗಾದರೂ ಕೊಟ್ಟಿದ್ರಾ?
ಪರ್ಟಿಕ್ಯುಲರ್ ಇವ್ರು ಕೊಡೋದಕ್ಕೆ ಕಾರಣ
ನನ್ನ ತಾಲೂಕೊಳಗೆ ಕೊಟ್ಟಂಥ ಉದ್ದೇಶ ನೀವೇ ಅರ್ಥ ಮಾಡ್ಕೋಬೇಕು ಅದನ್ನು. ನನಗೆ ಯಾಕೆ ಆ ರೀತಿ ತೊಂದರೆ ಆಯಿತು ಅನ್ನೋದ್ರ ಬಗ್ಗೆ.
ಅಲ್ಲ, ಪಕ್ಷದಲ್ಲಿ ಮೈತ್ರಿ ಪಕ್ಷದೊಳಗಡೆ ಇರೋರು ನೀವು, ಅಲ್ಲಿ ನಡೆಯೋ ಬೆಳವಣಿಗೆಗಳು ನಿಮ್ಗೆ ಮಾತ್ರ ಗೊತ್ತಿರ್ತದೆ, ಅದಕ್ಕೆ ನಾವು ಕೇಳಿದ್ದು.
ನನಗೆ ಇಲ್ಲಿವರೆಗೆ ನಾನಂತೂ ಎಲ್ಲರ ಜೊತೆ ಪಕ್ಷದ NDA ಮುಖಂಡರಾದ ಕುಮಾರಣ್ಣವ್ರನ್ನೂ ಹೋಗಿ ಭೇಟಿ ಮಾಡಿದ್ದೆ, ಎಲ್ಲರನ್ನೂ ಪಕ್ಷದ ಎಲ್ಲ ಮುಖಂಡರನ್ನು ಭೇಟಿ ಮಾಡಿದ್ದೆ, ಎಲ್ರಿಗೂ ವಿಚಾರ ಮುಟ್ಟಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದೆ.
ಎಲ್ಲ ಏನಂದಿದ್ರು ಸರ್? ಒಪ್ಕೊಂಡಿದ್ರ ನಿಂತ್ಕೋ ಅಂತ ಹೇಳಿ?
ಒಪ್ಕೊಂಡಿದ್ರು ಎಲ್ಲ.
ಒಂದು ವಿಧಾನಸಭೆ ಚುನಾವಣೆಯಲ್ಲಿ ಪ್ರಿವೇಲ್ಡ್ ಕ್ಯಾಂಡಿಡೇಟ್ ನೀವು, ಒಂದು ಫೈಟ್ ಕೊಟ್ಟಿರುವಂಥ ಅಭ್ಯರ್ಥಿಗೆ ಟಿಕೆಟ್ ಕೊಡೋಕೆ ಎಷ್ಟು ಕಸರತ್ತು ಯಾಕೆ ಅಂತ, ಯಾಕೆ ಇಷ್ಟು ಸಮಸ್ಯೆ ಆಯಿತು?
ಅಲ್ಲ ಸರ್.
ಮಾಜಿ ಮಂತ್ರಿಗಳದ್ದು
ಒಂದು ಮಾಜಿ ಮಂತ್ರಿಗಳ
ಕೈವಾಡ.
ಕೈವಾಡ ಅನ್ನೋದಕ್ಕಿಂತ ಅವ್ರಿಗೆ ಆಗ್ತಿಲ್ಲ, ಇದು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಷ್ಟೇ.
NDAಯಿಂದ ನೆಕ್ಸ್ಟು ಇವರೇ ಕ್ಯಾಂಡಿಡೇಟು ಅಂತ ಬಿಂಬಿತ, ಅದು ಇವ್ರು ಬಿಂಬಿತ ಮಾಡ್ತಾ ಇಲ್ಲ, ಕ್ಷೇತ್ರದ ಮುಖಂಡರುಗಳು ಎಲ್ಲ ಎರಡು ಪಕ್ಷದ ಮುಖಂಡರುಗಳು ಇವರ ನಡೆ ನುಡಿ ನೋಡಿ, ಇವರ ಸರಳ ಸ್ವಭಾವ ನೋಡಿ ನೆಕ್ಸ್ಟು ಸ್ವಾಮಿ ಅವರೇ ಸ್ವಾಮಿ ಅವರೇ ಅನ್ನುವಂಥ ಒಂದು ಅಲೆ. ಅದಕ್ಕೆ ಅವರು ಬೆಚ್ಚಿ ಇವ್ರನ್ನ ಉಮೇಶ್ ಅವ್ರನ್ನ ಮುಂದಿಟ್ಕೊಂಡು ಈ ಒಂದು ಎಲ್ಲ ತಂತ್ರಗಾರಿಕೆನ ಮಾಡಿದ್ರು ಅಷ್ಟೇ ಸ್ಪಷ್ಟವಾಗಿ.
ನಿಮಗೆ ಚುನಾವಣೆಯಲ್ಲಿ ಆಪೋಸಿಟ್ ಆಗಿದ್ದವ್ರು ಯಾರು ಸರ್?
ಅಲ್ಲ, ನಮಗೆ ಕಣದಲ್ಲಿದ್ದವ್ರು ಆರು ಜನ ಇದ್ವಿ, 5 ಜನನೂ ನಮಗೆ ಅಪೋಸಿಷನ್ನೇ ತಾನೆ.
ಅಪೋಸಿಷನ್.
5 ಜನನೂ ನನಗೆ ವಿರೋಧಿಗಳ ಪ್ರತಿವಿರೋಧಿ.
ಅಲ್ಲ ಸರ್, ಈಗ ಮನ್ಮುಲ್ ನಿರ್ದೇಶಕ ಸ್ಥಾನಕ್ಕೆ ನಿಮ್ಮನ್ನ ಬೆಂಬಲಿಸ್ತಿಲ್ಲ ನಿಮ್ಮ ಪಾರ್ಟಿ ಮೈತ್ರಿ ಅಂದ್ರೆ ಮುಂದಕ್ಕೆ MLAಗೆ ನಿಮಗೆ ಅವಕಾಶ ಕೊಡ್ತಾರೆ ಅಂತ ಭಾವಿಸ್ಬೇಕಾ?
ಮುಂದಕ್ಕೆ ಹಂಗೆ
ಅಣ್ಣ, ಆ ಪಕ್ಷದ ನಾನು ಮೊದಲಿಗೆ ಬಂದಾಗ ನಾನು ಒಬ್ಬನೇ ಮಂಡ್ಯ ಜಿಲ್ಲೆಯಲ್ಲಿ ಮನ್ಮುಲ್ ನಿರ್ದೇಶಕನಾಗಿ ಆಯ್ಕೆಯಾಗಿ ಒಬ್ಬನೇ ಇದ್ರೂ ಕೂಡ ಬೇರೊಂದು ಪಕ್ಷದ ಸಹಕಾರ ತಗೊಂಡು ಸದಸ್ಯರುಗಳು ತಗೊಂಡು 9 ಜನ ಅಭ್ಯರ್ಥಿಗಳನ್ನ ಒಟ್ಟುಗೂಡಿಸ್ಕೊಂಡು ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೆ. ಅವತ್ತು ಕೂಡ ಒಂದು ಒಳ ಕುತಂತ್ರದಿಂದ ಅವತ್ತು ಕೂಡ ಸೋಲಾಯಿತು.
ಅಲ್ಲ ಸರ್, ಅದೆಲ್ಲ ಗೊತ್ತು. ನೀವು MLA ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರಿ, MP ಚುನಾವಣೆಯಲ್ಲಿ ಸಾಕಷ್ಟು ಶ್ರಮ ವಹಿಸಿದ್ರಿ.
ಹೌದು
ಪಕ್ಷ ಇವತ್ತು ನಿಮ್ಮ ಪಕ್ಷದ ಕಚೇರಿ ಇದೆ ಅಂದ್ರೆ ಅದು ನಿಮ್ಮ ಶ್ರಮ.
ಹೌದು
ಜೊತೆಗೆ ಚನ್ನಪಟ್ಟಣದ ಬೈ ಎಲೆಕ್ಷನ್ ಅಲ್ಲೂ ಕೂಡ ಎಷ್ಟು ದುಡಿದಿದ್ದೀರಿ ಅನ್ನೋದು ಗೊತ್ತಿದೆ.
ಹೌದು.
ಇಷ್ಟೆಲ್ಲ ಮಾಡಿರೋರಿಗೆ ನಿಮ್ಮನ್ನ ಬೆಂಬಲಿಸ್ತಿಲ್ಲ ನಿಮ್ಮ ಪಕ್ಷಗಳು ಅಂದ್ರೆ ಮತ್ತಿರ್ಬೇಕಾ ನೀವು ಅಲ್ಲಿ ಅಂತ ಭವಿಷ್ಯ?
ಈಗ ಪಕ್ಷ ನನಗೆ ಗುರಿ ಇಟ್ಟು ಬಂದಾಗ ನಾನು ಪ್ರಾಮಾಣಿಕವಾಗಿ ಭಾರತೀಯ ಜನತಾ ಪಾರ್ಟಿ ಮೇಲೆ, ಒಂದು ಪಕ್ಷದ ಮೇಲೆ ಪ್ರಾಮಾಣಿಕತೆಯಿಂದ ಬದ್ಧತೆಯಿಂದ ಕೆಲಸ ಮಾಡಬೇಕು. ಎರಡು ಪಾರ್ಟಿಗಳನ್ನು ನಾನು ಆಲ್ರೆಡಿ ಮೊದಲು ನೋಡಿದ್ವಿ. ನಮ್ಮ ಅಣ್ಣರು ಕಾಂಗ್ರೆಸ್ಸಲ್ಲಿದ್ದರು, ನಮ್ಮ ಅತ್ತೆ ನಾವೆಲ್ಲ JDSಲ್ಲಿ ಕೆಲಸ ಮಾಡಿದ್ವಿ. ಇದೆಲ್ಲ ಆದಾಗ ಭಾರತೀಯ ಜನತಾ ಪಾರ್ಟಿನಲ್ಲಿ ಮದ್ದೂರು ತಾಲೂಕಲ್ಲಿ ಯಾರ್ದು ಮಧ್ಯಂತರದ ತೊಂದರೆಗಳು ಇರಲಿಲ್ಲ, ಹಂಗೆ ಅಂದ್ಕೊಂಡಿದ್ವಿ. ಇಷ್ಟು ಮಧ್ಯ ಯಾರೋ ಕುತಂತ್ರ ಹೊಡಿತಾರೆ, ಈ ಥರ ಎಲ್ಲ ಷಡ್ಯಂತ್ರಗಳು ಬರ್ತವೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಯವರ, ಮೋದಿಜಿಯವರ ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾ ಅವರ ನಡವಳಿಕೆಗಳು ಮತ್ತು ಕಳೆದ 10 ವರ್ಷ ಕೊಟ್ಟಂಥ ಅವರ ಆಡಳಿತವನ್ನು ಮೆಚ್ಚಿ ನಾನು ಆ ಪಾರ್ಟಿನಲ್ಲೇ ಕೆಲಸ ಮಾಡಬೇಕು, ಉಳ್ಕೋಬೇಕು, ಪಾರ್ಟಿಯ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಬೇಕು ಅನ್ನೋದು ಧ್ಯೇಯ ಇಟ್ಕೊಂಡು ಇದ್ದೀನಿ. ಬೇರೆ ಯಾವುದೇ ಪಾರ್ಟಿಗೂ ನನ್ನ ಸೇರ್ಪಡೆ ವಿಚಾರ ಆಗಲಿ, ಆ ಬೇರೆ ಪಾರ್ಟಿಗೆ ಹೊರಟೋಗ್ತೇನೆ ಅನ್ನೋದಾಗಲಿ, ಯಾವ ಕಾರಣಕ್ಕೂ ಎಷ್ಟೇ ನೋವಾದ್ರೂ ಕೂಡ ಪಕ್ಷದಲ್ಲಿ ಕೆಲಸ ಮಾಡ್ತೀನಿ ಅನ್ನೋದನ್ನ ಪ್ರಾಮಾಣಿಕವಾಗಿ ಹೇಳ್ತಾ
ಹಾಲಿ ಅಧ್ಯಕ್ಷರು
ಸ್ವಾಮಿ ಅವರಿಗೆ.
ಇದ್ದೀನಿ.
ಹೆಂಗಿದ್ದು, ಹಾಲಿ ಅಧ್ಯಕ್ಷರು ಹೆಂಗಿದ್ದಾರೆ ನಿಮ್ಮ ಜೊತೆ ಅಂತ?
ಚೆನ್ನಾಗಿದ್ದಾರೆ, ಪಕ್ಷ ಸಂಘಟನೆ ಮಾಡೋದಕ್ಕೆ ಅವರ ಬೆಂಬಲ ಕೂಡ ಇದೆ.
ಇಂದ್ರೇಶ್ ಮತ್ತು ಅವರೇ ಇದಾಕಿ ಕೊಟ್ಟಿದ್ರಲ್ಲ, ಅವ್ರ ಲೆಟರ್ಡಲ್ಲೇ ಕೊಟ್ಟಿದ್ರು.
ಈಗ ಅವರು ಪಕ್ಷದಲ್ಲಿ ಇತ್ಕೊಂಡು ಪಕ್ಷದ ಮೇಲ್ಪಟ್ಟ ಒಳ ಅಂತರದ್ದು ಕುತಂತ್ರಗಳು ನನಗೆ ಅರ್ಥ ಆಗಿಲ್ಲ. ಅವರಂತೂ ಇವತ್ತಿನವರೆಗೂ ನಮ್ಮ ಜೊತೇಲಿದ್ದಾರೆ, ನಮ್ಮ ಜೊತೆಲೇ ಕೂಡ ಬಂದು ಅದು ಮಾರಣೆಗೂ ಕೂಡ ಲೆಟ್ರ್ ಕೊಟ್ಟು ಮಾರಣೆಗೂ ಕೂಡ ಪಕ್ಷದ ಕಚೇರಿಲಿ ಬಂದು ಅಧ್ಯಕ್ಷರದ ತಾಲೂಕು ಅಧ್ಯಕ್ಷರ ಚುನಾವಣೆ ಕೂಡ ಮಾಡಿದ್ದೀವಿ ಅಲ್ಲೇ.
ಸರ್, ಇನ್ನೊಂದು ಗಾಸಿಪ್ ಇದೆ ಸರ್ ಸ್ವಾಮಿ ಅವ್ರ ಬಗ್ಗೆ. ಪಕ್ಕದ ಕ್ಷೇತ್ರದ MLA ಮಾಜಿ ಸಚಿವರು ನಿಮ್ ಜೊತೆ ತುಂಬಾ ಆತ್ಮೀಯತೆ ಇದ್ದಿದ್ದಾರೆ, ಅವ್ರ ಜೊತೆನಲ್ಲಿ ಮಾತುಕತೆ ಆಗಿದೆ, ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ.
ಇವತ್ತು ಸ್ಪಷ್ಟನೆ ಕೊಡೋಕ್ಕೆ ಬಂದ ಉದ್ದೇಶನೇ ಇದು. ಯಾವುದೇ ಪಾರ್ಟಿಗೂ ನನ್ನ ಪ್ರಾಮಾಣಿಕವಾಗಿ ಇವತ್ತು ಸತ್ಯವಾಗಿ ನುಡಿತಿದ್ದೇನೆ, ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಬೇರೆ ಯಾವ ಪಾರ್ಟಿಗೂ ನಾನು ಸೇರ್ಪಡೆ ಆಗೋದಿಲ್ಲ.
ಪಕ್ಕದ ಕ್ಷೇತ್ರ ಶಾಸಕರೇ ಹೇಳ್ತಾರೆ ನಾವು ಕರ್ಕೊಂಡ್ ಬರ್ತೀವಿ ಸ್ವಾಮಿ ಅವ್ರನ್ನ ಕಾಂಗ್ರೆಸ್ಗೆ ಅಂತ.
ಅವ್ರ ವೈಯಕ್ತಿಕ
ಸಾಧ್ಯನಿಲ್ಲ. ಅವರ ವೈಯಕ್ತಿಕವಾಗಿ ಅವ್ರು ನೋಡ್ಕೋಬೋದಣ್ಣ. ನಾನು ಪ್ರಾಮಾಣಿಕವಾಗಿ ಇರುವವರೆಗೆ ಪಕ್ಷದಲ್ಲಿ ಇರ್ತೇವೆ, ಪಕ್ಷದಲ್ಲಿ ಈಗ ಭಾರತೀಯ ಜನತಾ ಪಾರ್ಟಿಲಿ ಇರ್ತೇವೆ. ಮುಂದೆ ರಾಜಕೀಯ ಬೇಡ ಅಂದರೆ ಇನ್ನು ಮನೇಲಿ ಇರ್ತೇವೆ ಅಷ್ಟೇ, ಬೇರೆ ಪಾರ್ಟಿಗೆ ಸೇರಲ್ಲ.
ಸರ್.
ಈಗ ಮದ್ದೂರು ಚುನಾವಣೆಗೆ ಸಂಬಂಧಪಟ್ಟಂಗೆ ಮದ್ದೂರು ಸೇರಿದಂಗೆ 3 ತಾಲೂಕಿಂದು ಕೋರ್ಟ್ ತಡೆ ಹೇರಿದೆಯಲ್ಲ, ಫಲಿತಾಂಶ ತಡೆಯಾಗಿದೆಯಲ್ಲ, ಯಾವಾಗ ಅದು ಕ್ಲಿಯರ್ ಆಗುತ್ತೆ, ಏನಾಗ್ತದೆ?
ಅಣ್ಣ, ಕೋರ್ಟ್ಗೆ ರಾಮಕೃಷ್ಣಣ್ಣ ಅಂತ ಒಬ್ಬರು ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ, ಬೆಂಬಲಿತ ಅಭ್ಯರ್ಥಿ, ಅವರು 6-7 ಸಂಘಗಳನ್ನ ಕೋರ್ಟಲ್ಲಿ ಅವರಿಗೆ ವೋಟಿಂಗ್ ಪವರ್ ತಗೊಬಂದು ಕೊಟ್ಟಿದ್ದರು. ಆ ವೋಟಿಂಗ್ ಪವರ್ ತರುವಾಗ ಅದರಲ್ಲಿ ಆದೇಶದಲ್ಲಿ ಏನಾಗ್ಬಿಟ್ಟಿದೆ, ಇದನ್ನು ಸಪ್ರೇಟು ಬಾಕ್ಸ್ಗೆ ಹಾಕಿಡಬೇಕು, ಮತ್ತು ಚುನಾವಣೆ ನಡೆದಾದ ಮೇಲೆ ಅದನ್ನು ಘೋಷಣೆ ಮಾಡಬಾರ್ದು, ಕೋರ್ಟ್ ತೀರ್ಪು ಬಂದಾದ ಮೇಲೆ ಮುಂದಿನ ಆದೇಶದ ನಂತರ ಘೋಷಣೆ ಮಾಡಬೇಕು ಅನ್ನೋದಕ್ಕೋಸ್ಕರ ಇದು ಪೆಂಡಿಂಗ್ ಇದೆ.
ಮುಂದಿನ ಆದೇಶದವರೆಗೂ.
ಅಲ್ಲ, ಎಷ್ಟು ದಿನ ಆಗ್ಬೋದು ಅಂತ ಸರ್ ಅದು?
ಎಷ್ಟು ದಿನ ಆಗ್ಬೋದು ಸರ್?
10ನೇ ತಾರೀಕು ಅಂತ ಈಗ ಡೇಟ್ ಹೋಗಿದೆ, ನೋಡಬೇಕಣ್ಣ.
ಹಿಯರಿಂಗ್.
ಹೌದಣ್ಣ,
ಅವತ್ತೇನ ಕ್ಲಿಯರ್ ಆಗ್ಬೋದು.
ಈಗ ನಿಮ್ಗೆ ಎಷ್ಟು ಓಟ್ ಬಂದಿದೆ ಸರ್?
71 ಓಟ್ ಬಂದಿದೆ
ಸರ್, ನಿಮ್ಮ ಗೆಲುವಿಗೆ ಕಾಂಗ್ರೆಸ್ ಮುಖಂಡರ ಪಾತ್ರ ತುಂಬಾನೇ ಇದೆ ಅಂತ.
ಅಣ್ಣ. ಈಗ ಅಲ್ಲಿ ಸ್ಪಷ್ಟವಾಗಿ ನಿಮಗೆಲ್ಲ ಗೊತ್ತಿರ್ಬೋದು, ಈಗ ಮದ್ದೂರು ತಾಲೂಕಲ್ಲಿ ಇದರಲ್ಲಿ ಪಾರ್ಟಿ ಪಕ್ಷ ಇಲ್ಲದೆ ಇರೋದ್ರಿಂದ ಅವ್ರದ್ದೇ ಪಾರ್ಟಿ ನನ್ನದೇ ಪಾರ್ಟಿ ಅಂತ ಯಾರು ಗೆಲ್ಲಿಸ್ಕೊಂಡು ಸಹಕಾರ ಸಂಘಗಳಲ್ಲಿ ಅಧ್ಯಕ್ಷನಾಗಲಿ ಡೆಲಿಗೇಟ್ಸ್ನಾಗಲಿ ಆಯ್ಕೆ ಮಾಡಿಲ್ಲ
ಸರ್, ಸಿಂಬಲ್ ಇಲ್ಲೇ ಇರ್ಬೋದು, ಆದರೂ ಕೂಡ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಂತಾನೆ ಬಿಂಬಿತ ಆಗಿರುವಂಥದ್ದು.
ಅಣ್ಣ. ಅಲ್ಲ, ಅದನ್ನು ಅವ್ರು ಮಾಡ್ಕೊಂಡಿದ್ದಾರೆ ಬೆಂಬಲಿತ ಅಭ್ಯರ್ಥಿ ಅಂತೇಳಿ. ನಾವು ಗ್ರಾಮಗಳಲ್ಲಿ ಹೋದಾಗ ಒಂದು ಸಂಘಕ್ಕೆ ಆ ಊರಿನ ಗ್ರಾಮಸ್ಥರುಗಳು, ಪಕ್ಷದ ಮುಖಂಡರುಗಳು ನಮ್ಮ ಪಾರ್ಟಿಯವನು ನಮ್ಮ ಪಾರ್ಟಿಯವನು ಅಂತೇಳಿ ಕರ್ಕೊಬಂದು ಮಾಡುವಂಥದ್ದು ಎಲ್ಲ ಪಾರ್ಟಿದು. ಅವ್ರಿಗೂ ಒಂದು 40 ಇದ್ದರೆ ಇವ್ರಿಗೂ ಒಂದು 40 ಸಂಘಗಳಿದ್ದು, ಅದೇ ರೀತಿಯಲ್ಲಿ ನಮಗೂ ಒಂದಷ್ಟು 40-50 ಸಂಘಗಳು ಇರಲಾಗಿ ನಾವಿವತ್ತು ಗೆದ್ದದ್ದಣ್ಣ. ಯಾರು ಸಪೋರ್ಟ್ ಬೇರೆಯವ್ರು ನಮ್ಗೆ ಯಾಕೆ ಮಾಡ್ತಾರೆ? ಅವರವರೇ ಇಬ್ಬಿಬ್ಬರು ಅಭ್ಯರ್ಥಿಗಳಿರುವಾಗ ನನಗೆ ಯಾಕೆ ಅವ್ರು ಸಪೋರ್ಟ್ ಮಾಡ್ತಾರೆ?
ನೀವು ಅಧ್ಯಕ್ಷ ಆಕಾಂಕ್ಷಿನ ಸರ್?
ಇಲ್ಲ ಅಣ್ಣ, ಅವರೇ 8 ಸೀಟ್ ಇದ್ದಾರೆ, ಇನ್ನು ನಾವೆಲ್ಲ ಆಯ್ಕೆ ಆಯ್ತು.
ಅಲ್ಲ,
9 ಸೀಟ್ ಇದ್ದಾಗಲೇ ಅಧ್ಯಕ್ಷ ಆಗೋಕ್ಕಾಗಲಿಲ್ಲ, ಇನ್ನು ಈಗ ಅಧ್ಯಕ್ಷ ಆಗೋದಿಲ್ಲ.
ಇನ್ನೊಂದು ಗೊಂದಲ ಕೂಡ ಇದೆ ಸರ್. ಕಾಂಗ್ರೆಸ್ ಸೇರಿಸ್ಕೊಂಡು ಸ್ವಾಮಿಯವ್ರನ್ನ ಅಧ್ಯಕ್ಷ ಮಾಡಬೇಕು ಅನ್ನೋ ಗೊಂದಲ ಕೂಡ ಇದೆ.
ಅಧ್ಯಕ್ಷ ಮಾಡ್ಬೇಕ
ಸುಳ್ಳು ಅಣ್ಣ, ಅದರಿಂದ ಲಾಭ ಯಾರಿಗಿದೆ? ಆ ಪಕ್ಷಕ್ಕೂ ಲಾಭ ಇಲ್ಲ, ನನಗೂ ಲಾಭ ಇಲ್ಲ.
ನೋಡಿ, ಒಂದು ಚಾನ್ಸ್ ಆದ್ರೆ ನೋಡಿ ಸರ್ ಪಾಪ.
ದಯವಿಟ್ಟು ಕುಲ ಕೆಡಿಸ್ಕೋದು ಬೇಡ, ಏನೋ ಗೌರವವನ್ನು.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.